ಸರ್ಕಾರ ಇವತ್ತು ಅವರ ಹಣವನ್ನೇ ತೆಗೆದುಕೊಂಡು ಗ್ಯಾರಂಟಿಗಳಿಗೆ ಹಾಕೋದ್ರ ಮೂಲಕ ಬಹಳ ದೊಡ್ಡ ಪ್ರಮಾಣದ ಅನ್ಯಾಯವನ್ನು ಇವತ್ತು ದಲಿತ ವರ್ಗ ಮಾಡ್ತಕ್ಕಂಥದ್ದನ್ನು ಪ್ರತಿಭಟಿಸಿ ಒಂದು.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ ಜೈ ಭೀಮ್!
ಜಯವಾಗಲಿ. ಜೈ ಜೈ ಭೀಮ್!
ಜೈ ಭೀಮ್!
ಜೈ ಜೈ ಭೀಮ್!
ದಲಿತ ವಿರೋಧಿ ಕಾಂಗ್ರೆಸ್ ಕೋಟಿನ ಲೂಟಿ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ದಲಿತರ ಹಣವನ್ನು ಲೂಟಿ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ!
ಕಾನೂನು ಯಾತಕ್ಕಾಗಿ ಹೋರಾಟ? ದಲಿತರ ಪರವಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ದಲಿತರ ಪರವಾಗಿ ಹೋರಾಟ.
ಜೈ ಭೀಮ್, ಜೈ ಭೀಮ್!
ತೊಲಗಲಿ, ತೊಲಗಲಿ!
ಕಾಂಗ್ರೆಸ್ ತೊಲಗಲಿ!
ತೊಲಗಲಿ, ತೊಲಗಲಿ!
ಕಾಂಗ್ರೆಸ್ ತೊಲಗಲಿ!
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ!
ಧಿಕ್ಕಾರ, ಧಿಕ್ಕಾರ!
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ!
ಬೇಜವಾಬ್ದಾರಿ ಹೇಳಿಕೆ ಕೊಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಬೇಜವಾಬ್ದಾರಿ ಹೇಳಿಕೆ ಕೊಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಬೇಜವಾಬ್ದಾರಿ ಹೇಳಿಕೆ ಕೊಡ್ತಿರೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ತೊಲಗಲಿ, ತೊಲಗಲಿ!
ಈ ಪ್ರಾರಂಭವಾದ ಹೋರಾಟ ಒಂದೇ ಉದ್ದೇಶ, ಎಲ್ಲರಿಗೂ ವಿನಂತಿ, ಇವತ್ತಿನ ಈ ಹೋರಾಟನ ತಾವೆಲ್ಲರೂ ತಮ್ಮ ತಮ್ಮ ಊರಲ್ಲಿ, ತಮ್ಮ ತಮ್ಮ ವಾರ್ಡ್ನಲ್ಲಿ, ತಮ್ಮ ತಮ್ಮ ಕೇರಿಯಲ್ಲಿ ಮತ್ತು ತಮ್ಮ ತಮ್ಮ ಬೂತ್ನಲ್ಲಿ ಸಹ ಈ ಕಾಂಗ್ರೆಸ್ ಸರ್ಕಾರ ಏನೈತಲ್ಲ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದುಡ್ಡನ್ನ ಏನು ತಗೊಂತಾ ಇದ್ದಾರೆ, ಹಾಗೆ ಅದನ್ನೆಲ್ಲ ಬೂತಲ್ಲಿ ಮೊದಲು ಮಾಡಿ ಹೇಳ್ಬೇಕಾಗಿ ವಿನಂತಿ.